ಮ್ಯಾಟ್ ಈ ರೀತಿಯಾಗಿ ದಾರ ಬಿಟ್ಟು ಹೋಗಿದ್ರೆ ಅದನ್ನು ಸರಿ ಮಾಡ್ಕೊಂಡು ರೀಯೂಸ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೀನಿ.
ಜಾಸ್ತಿ ಬಿಟ್ಟು ಹೋಗಿದ್ರೆ ಸ್ವಲ್ಪ ಕಟ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಈ ರೀತಿ ಸ್ವಲ್ಪ ಕಟ್ ಮಾಡ್ಕೊಳ್ಬೇಕು. ನಿಮ್ಮ ಹತ್ರ ಈ ರೀತಿಯಾದ ವೇಸ್ಟ್ ಯಾವುದೇ ಕುರ್ತಿ ಆಗಿರ್ಬೋದು, ನೈಟಿ ಆಗಿರ್ಬೋದು, ಯಾವುದೇ ವೇಸ್ಟ್ ಬಟ್ಟೆ ಇದ್ದರೆ, ಬ್ಲೌಸ್ ಪೀಸ್ ಇದ್ದರೆ ಅದರಿಂದ ನಾಲ್ಕು ಇಂಚ್ ನಾಲ್ಕು ಇಂಚ್ ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಬಟ್ಟೆ ಕಟ್ ಮಾಡಿಕೊಂಡು ಉಲ್ಟಾ ಇಟ್ಬಿಟ್ಟು ಇದ್ರ ಮೇಲೆ ಉಲ್ಟಾ ಇಟ್ಬಿಟ್ಟು ಈ ಕಡೆ ಸ್ವಲ್ಪ ಎಕ್ಸ್ಟ್ರಾ ಬಿಡಬೇಕು, ಈ ಕಡೆ ಸ್ವಲ್ಪ ಎಕ್ಸ್ಟ್ರಾ ಬಿಡಬೇಕು. ನೀವು ಮಿಷಿನಲ್ಲಿ ಆಗೋದಿಲ್ಲ ಅಥವಾ ನಿಮ್ಮ ಹತ್ರ ಮಿಷಿನ್ ಇಲ್ಲ ಅಂದರೆ ಸೂಜಿಯಿಂದ ಇಲ್ಲಿ ಹೊಲ್ಕೊಳ್ಬೋದು. ಇಲ್ಲಿಂದ ಇಲ್ಲಿಗೆ ಹೊಲ್ಕೊಳ್ಬೇಕು. ನಾನು ಮಿಷಿನ್ನಲ್ಲೇ ಹೊಲಿಗೆ ಹಾಕಿದೆ. ಮತ್ತು ಪುನಃ ಉಲ್ಟಾ ಮಾಡಿಕೊಂಡು ಇಲ್ಲಿ ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ, ಇದನ್ನು ಸ್ವಲ್ಪ ಫೋಲ್ಡ್ ಮಾ ಈ ರೀತಿಯಾಗಿ ಒಳಗಡೆ ಫೋಲ್ಡ್ ಮಾಡಿ, ಇಲ್ಲಿ ಒಂದು ಫೋಲ್ಡ್ ಮಾಡಿ, ಈ ರೀತಿ ಇಲ್ಲೊಂದು ಫೋಲ್ಡ್ ಮಾಡಿ ಹೀಗೆ ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ಇಲ್ಲೂ ಒಳಗಡೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡಿದ್ದೇನೆ. ಇದು ಈ ಸೈಡು ಕೂಡ ಅದೇ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ಎರಡು ಸೈಡು ಕೂಡ ಇದೇ ರೀತಿಯಾಗಿ ಹೊಲಿಗೆ ಹಾಕ್ಕೊಂಡಿದ್ದೀನಿ. ಈ ಮ್ಯಾಟು ಆ ಥರ ದಾರ ಬಿಚ್ಚೋದ್ರೆ ಕಾಲಿಗೆ ಸಿಕ್ಕಾಕೊಳ್ತಾ ಇರುತ್ತೆ, ಅದಕ್ಕೋಸ್ಕರ ಈ ರೀತಿಯಾದ idea ನಿಮಗೆ ತೋರಿಸಿದ್ದೇನೆ.
ಈ ರೀತಿಯಾದ ಚಿಕ್ಕ ಪೀಸ್ waste cloth ಇದ್ದರೆ ಲೈನಿಂಗ್ ತೊಗೋಬೇಕು, ಒಂದು ಮೇಯ್ನ್ ಕ್ಲಾತ್ ತೊಗೊಳ್ಬೇಕು. ನೈ ಲೈನಿಂಗ್ ಕ್ಲಾತ್ ಮೇಲೆ ಮೇಯ್ನ್ ಕ್ಲಾತ್ನ ಉಲ್ಟಾ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ಸೀದಾ ಮಾಡ್ಕೊಳ್ಬೇಕು. ಸೀದಾ ಮಾಡಿಕೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಮೂರು ಕಡೆ ಪುನಃ ಸ್ಟಿಚ್ ಮಾಡ್ಕೊಳ್ಬೇಕು. ಒಂದು ಇಂಚದು ವೆಲ್ಕ್ರೋ ತೊಗೊಳ್ಬೇಕು. ಅದನ್ನು ಆಫ್ ಮಾಡಿಕೊಂಡು ಒಂದು ಪೀಸ್ ಮಾತ್ರ ಎರಡು ಸೈಡಿಗೂ ಸ್ಟಿಚ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಮಧ್ಯಕ್ಕೆ ಸ್ಟಿಚ್ ಮಾಡ್ಕೊಳ್ಬೇಕು ಮೇಲ್ಗಡೆಗೆ. ನಂತರ ಒಂದು ಪೀಸ್ನ ಸೀದಾ ಇಡಬೇಕು, ಇನ್ನೊಂದು ಪೀಸ್ನ ಉಲ್ಟಾ ಇಡಬೇಕು. ಮೂರು ಸೈಡು ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಓಪನ್ ಮಾಡಿಕೊಂಡು ಕಾರ್ನರಲ್ಲಿ ಒಂದು ಕಾಲು ಇಂಚಿಗೆ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಬೇಕು ಕ್ರಾಸಾಗಿ. ನಂತರ ಎರಡೂ ಸೈಡುವೆ ಈ ರೀತಿ ಮೇಲ್ಗಡೆ ಕ್ರಾಸಾಗಿ ಒಂದು ಅರ್ಧ ಇಂಚಿಗೆ ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿ ಚಿಕ್ಕ ಪೀಸ್ ಬಟ್ಟೆ ಉಳಿದಿದ್ರೆ ಅದನ್ನು ವೇಸ್ಟ್ ಮಾಡದೆ ಈ ರೀತಿಯಾದ ಕಾಯಿನ್ ಪರ್ಸ್ನ ಮಾಡ್ಕೊಳ್ಬೋದು ಅಥವಾ ಸ್ಟಿಕ್ಕರ್ ಹಾಕಲಿಕ್ಕೆ ಉಪಯೋಗಿಸ್ಕೊಳ್ಬೋದು. ವೆಲ್ಕ್ರೋ ಬದಲು ಬಟನ್ಸ್ನ ಯೂಸ್ ಮಾಡ್ಬೋದು. ವೇಸ್ಟ್ ಶರ್ಟ್ ತೋಳನ್ನು ಈ ಥರ ಗುಂಡಿ ಇರೋ ಕಡೆ ಓಪನ್ ಮಾಡ್ಕೊಳ್ಬೇಕು. ಎರಡನ್ನೂ ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಬೇಕು. ಗುಂಡಿನ ಒಂದು ಶಾರ್ಪ್ ಇರೋ ಕತ್ರಿ ಅಥವಾ ಬ್ಲೇಡಿಂದ ತೆಗೆದುಬಿಡಬೇಕು ಎರಡು ತೋಳೆನೂ. ಇದು ಉದ್ದ ಹತ್ತು ಇಂಚಿದೆ. ಒಂದು ಸೀದಾ ಇಡಬೇಕು, ಇನ್ನೊಂದನ್ನು ಉಲ್ಟಾ ಇಟ್ಬಿಟ್ಟು ಮೂರು ಕಡೆ ಹೊಲಿಗೆ ಹಾಕಬೇಕು. ಎರಡು ಸೈಡು ಮತ್ತು ಕೆಳಗಡೆ ಹೊಲಿಗೆ ಹಾಕ್ಕೊಳ್ಬೇಕು.
ಮೂರು ಸೈಡು ಹೊಲಿಗೆ ಹಾಕೊಂಡ್ಮೇಲೆ ಈ ರೀತಿಯಾಗಿ ಎರಡು ಕಾರ್ನರಲ್ಲೂ ಕ್ರಾಸಾಗಿ ಈ ರೀತಿ ಹಿಡ್ಕೊಂಡು ಒಂದು ಇಂಚಿಗೆ ಕಾ ಕ್ರಾಸಾಗಿ ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಕ್ರಾಸಾಗಿ ಹೊಲಿಗೆ ಹಾಕ್ಕೊಳ್ಬೇಕು. ಸೀದಾ ಮಾಡ್ಕೊಳ್ಬೇಕು. ಸೀದಾ ಮಾಡಿಕೊಂಡು ಅದೇ ವೇಸ್ಟು ಬ ತೋಳು ಉಳಿದಿರುತ್ತಲ್ಲ ನೆಕ್ಸ್ಟು ಅದನ್ನು ಈ ರೀತಿಯಾಗಿ ಹ್ಯಾಂಡ್ಲ್ಗೆ ಉಪಯೋಗಿಸಿ ಎರಡೂ ಸೈಡುವೆ ಹ್ಯಾಂಡ್ಲನ್ನು ಅಟ್ಯಾಚ್ ಮಾಡಬೇಕು. ಈ ರೀತಿ ವೇಸ್ಟ್ ತೋಳನ್ನು ಶರ್ಟ್ ತೋಳನ್ನು ಉಪಯೋಗಿಸಿ ಹ್ಯಾಂಡ್ ಬ್ಯಾಗ್ ತಯಾರಿಸ್ಕೊಳ್ಬೋದು. ಇದನ್ನು ಡೈಲಿ ಹಾಲು ತರಲಿಕ್ಕೆ ಉಪಯೋಗಿಸ್ಕೊಳ್ಬೋದು, ಡೈಲಿ ಯೂಸಿಗೆ. ಇಲ್ಲ ಮಕ್ಕಳು ಚಾಕ್ಲೇಟ್ ಅಥವಾ ಬಿಸ್ಕೆಟ್ ತರಲಿಕ್ಕೆ ಮಕ್ಕಳ ಕೈಲಿ ಕೊಟ್ಟು ಕಳಿಸ್ಬೋದು. Thank you my friend.